ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಾಗರ ಆನಂದಪುರ, ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್, ಪತ್ರಿಕಾ ಬಳಗ, ಕರ್ನಾಟಕ ಜಾನಪದ ಪರಿಷತ್, ಜಿಲ್ಲಾ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆಯಿಂದ ದಸರಾ ಕವಿಗೋಷ್ಠಿ ಸನ್ಮಾನ ಹಾಗೂ ಐತಿಹಾಸಿಕ ಚಂಪಕ ಸರಸು 400ನೇ ವರ್ಷಾಚರಣೆಯ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮಕ್ಕೂ ಮುಂಚೆ ಹಿರಿಯ ಸಾಹಿತಿ ಡಾಕ್ಟರ್ ಎಸ್.ಎಲ್. ಭೈರಪ್ಪ ಅವರಿಗೆ ನುಡಿನಮನವನ್ನು ಸಲ್ಲಿಸಲಾಯಿತು. ಕವಿಗೋಷ್ಠಿಯಲ್ಲಿ ಧರ್ಮರಾಜ್ ಸಾಗರ್, ಅನೀಫ್ ಹರಿಹರಪುರ, ಮಾನಸ, ಅನು ಇಂಪನ, ಮಂಜುನಾಥ್ ಇಂಚರ, ಮಾನ್ವಿ ಸೌಜನ್ಯ ಎಸ್ ಸ್ವರಚಿತ ಕವನಗಳನ್ನು ವಾಚಿಸಿದರು. ಮಾನಸ ಆರ್ ಇವರಿಂದ ಭರತನಾಟ್ಯ ಪ್ರದರ್ಶನ ನೀಡಲಾಗಿತ್ತು. ಆಶಯ ನುಡಿಗಳನ್ನು ಮಾತನಾಡಿದ ವಿ.ಟಿ. ಸ್ವಾಮಿ, ಕನ್ನಡ ಕಾವ್ಯ ಪರಂಪರೆಗೆ ಪ್ರಾಚೀನ ಇತಿಹಾಸವಿದೆ. ಕಾವ್ಯ ಕಟ್ಟುವಲ್ಲಿ ಪ್ರತಿಯೊಬ್ಬರೂ ಮುಂದಾಗಬೇಕು. ಮನೆ ಮನಗಳಲ್ಲಿ ಕಾವ್ಯದ ಚಿಂತನೆ ಇದ್ದಲ್ಲಿ ಮಾತ್ರ ಮಾನವೀಯ ಸಂಬಂಧಗಳನ್ನು ಹೆಚ್ಚಿಸಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು.
ಕವಿ ಮಿತ್ರರು, ಇದೊಂದು ವಿಶೇಷವಾದ ಸಂದರ್ಭದಲ್ಲಿ ನಾವೆಲ್ಲ ಸೇರಿದ್ದೇವೆ. ನಮ್ಮ ಆಲೋಚನೆ ಇದ್ದಿದ್ದು ಚಂಪಕ ಸರಸಿನ ಪರಿಸರದಲ್ಲಿ ಕಳೆದ 15 ವರ್ಷಗಳಿಂದ ನಿರಂತರವಾಗಿ ಗುಡುಗು ಬಂತು, ಸಿಡಿಲು ಬಂತು, ಮಳೆ ಬಂತು, ಯಾವುದಕ್ಕೂ ಹೆದರಿಲ್ಲ. ಕಾರಣ ನಮ್ಮ ಕಾವ್ಯ ಪರಂಪರೆಯನ್ನು ಬೆಳೆಸಬೇಕನ್ನುವಂತಹ ಸದುದ್ದೇಶದಿಂದ ಕನ್ನಡ ಸಾಹಿತ್ಯ ಪರಿಷತ್ತು ಸಾಹಿತ್ಯದ ಜೊತೆಯಲ್ಲಿ ಕಾವ್ಯ, ಸಾಂಸ್ಕೃತಿಕ ಹೀಗೆ ಮನಸ್ಸುಗಳನ್ನು ಕಟ್ಟುವಂತಹ ನಿಟ್ಟಿನಲ್ಲಿ ಈ ರೀತಿಯ ಕಾರ್ಯಕ್ರಮಗಳನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ನಾವು ಕಳೆದ ಅನೇಕ ವರ್ಷಗಳಿಂದ ನಡೆಸ್ತಾ ಬಂದಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಸಾಗರದ ಹೋಬಳಿಗಳಲ್ಲಿ ಸಾಹಿತ್ಯ ಪರವಾಗಿರುವಂತಹ, ಕಾವ್ಯದ ಪರವಾಗಿರುವಂತಹ, ಸಾಂಸ್ಕೃತಿಕ ಪರವಾಗಿರುವಂತಹ ಚಿಂತನೆಗಳಾದರೆ ಅದು ಬಹಳ ನಮ್ಮ ಮನಸ್ಸಿಗೆ ಉಲ್ಲಾಸವನ್ನು ಕೊಡುವಂತಹ ಒಂದು.
ಕವಿಗೋಷ್ಠಿಯಲ್ಲಿ ಭಾಗವಹಿಸಿದವರಿಗೆ ಗೌರವಿಸಿ ಅಭಿನಂದಿಸಿದ PSI ಪ್ರವೀಣ್ ರವರು ಪಾಶ್ಚಿಮಾತ್ಯ ಸಂಸ್ಕೃತಿಯಿಂದ ಹೊರಬಂದು ಕನ್ನಡವನ್ನು ಬೆಳೆಸಬೇಕು, ಉಳಿಸಬೇಕು ಎಂದು ಕರೆ ನೀಡಿದರು.
ಇವತ್ತು ದಸರಾ ಕವಿಗೋಷ್ಠಿ ಹಮ್ಮಿಕೊಂಡಿದ್ದೀವಿ ಆನಂದಪುರದಲ್ಲಿ. ಕನ್ನಡನ ಉಳಿಸಿ, ಕನ್ನಡನ ಬೆಳೆಸಿ ಅನ್ನೋ ಮಟ್ಟಕ್ಕೆ ನಾವು ಹೋಗಿದ್ದೀವಿ. ಕನ್ನಡ ನಿಮಗೆ ಗೊತ್ತು, ಈ ದಿನ ಕನ್ನಡನ ಉಳಿಸೋದು ಎಷ್ಟು ಕಷ್ಟ ಆಗ್ತೈತೆ. ಪ್ರತಿಯೊಬ್ಬರು ಇಂಗ್ಲೀಷ್ ಮೀಡಿಯಮು ಅಥವಾ ಆ ಒಂದು ಪಾಶ್ಚಿಮಾತ್ಯ ಸಂಸ್ಕೃತಿಯ ಒಲವು ತೋರಿಸ್ತಾ ಇದ್ದಾರೆ. ಅದರಿಂದ ಹೊರಬಂದು ಕನ್ನಡನ ನಾವು ಉಳಿಸ್ಬೇಕು, ಬೆಳೆಸಬೇಕು ಅನ್ನೋದೇ ಒಂದು ಇದರ ಆಶಯ ಆಗಿರುತ್ತೆ. ಹಾಗೆ ಕವಿಗಳು ನಮ್ಮಲ್ಲಿ ಎಂತೆಂಥ ಒಂದು ಶ್ರೇಷ್ಠ ಕವಿಗಳು ನಮ್ಮ ಮಲೆನಾಡಿಂದ ಈ ಒಂದು ರಾಜ್ಯಕ್ಕೆ, ದೇಶಕ್ಕೆ.
ಕೊಡುಗೆ ನೀಡಿ ಏನು ಕನ್ನಡದ ಸಂಸ್ಕೃತಿನ ಪರಂಪರೆನ ಬೆಳೆಸಿದ್ದಾರೆ, ಅವರ ಆಶಯಗಳನ್ನು ಮುಂದೆ ತಗೊಂಡೋಗ್ಬೇಕು. ಮಕ್ಕಳಲ್ಲಿ ಕೂಡ, ನಮ್ಮ ಮಕ್ಕಳಲ್ಲಿ, ಸಣ್ಣ ಸಣ್ಣ ಮಕ್ಕಳಲ್ಲಿ, ಮಕ್ಕಳ ಕವಿಗೋಷ್ಠಿ ಕೂಡ ಮಾಡಿದ್ದೀವಿ. ರಕ್ಷಣಾ ಅವರು ತುಂಬ ಚೆನ್ನಾಗಿ ಮಾತಾಡೋರು. ಮಕ್ಕಳಲ್ಲಿ ಕೂಡ ಅದನ್ನ ತುಂಬಬೇಕು. ನಾವು ನಮ್ಮ ಮಕ್ಕಳಲ್ಲಿ ಕನ್ನಡಾಭಿಮಾನನ ತುಂಬಬೇಕು. ಕವಿತ್ವ ಅಂದರೆ ಒಂದು ಕವಿ ಹೃದಯನ ಅವರ ಹೃದಯದಲ್ಲಿ ತುಂಬಬೇಕು ಅನ್ನೋದನ್ನ ಎಲ್ಲರೂ ಆಶಿಸಬೇಕು. ಯಾವುದೇ ಒಬ್ಬ ವ್ಯಕ್ತಿಗೆ ಅವನ ತಾಯಿ ನಾಡು, ತಾಯಿ ಭಾಷೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಭಾರತೀಯ ಸೇನೆಯಲ್ಲಿ 17 ವರ್ಷ ಸರ್ವಿಸ್ ಮಾಡಿದ್ದೆ. ನಾನು ಆರ್ಮಿಗೆ ಹೋಗ್ಬೇಕಾದ್ರೆ ನನ್ನ ಏಜ್ ಓನ್ಲಿ 17 ಇಯರ್ಸ್, 17 ವರ್ಷ ಆಗಿತ್ತು. ನಾವು ಒಂದ್ಸರಿ ಆರ್ಮಿಗೆ ಹೋದರೆ ಬಾರ್ಡ್ರಲ್ಲಿ ಡ್ಯೂಟಿ ಮಾಡಿ ವಾಪಸ್ ಬರ್ತಾ ಕರ್ನಾಟಕ ಬರೋ ತನಕ ಕನ್ನಡ ಭಾಷೆ ಕೇಳೋದು ಅಥವಾ ಕನ್ನಡ ಅಕ್ಷರಗಳನ್ನ ಬೋರ್ಡ್ ನೋಡೋದು ಕಷ್ಟ ಆಗ್ತಿತ್ತು. ಬಟ್ ರಜೆ ಬಂದಾಗ ನಾವು ಯಾವಾಗ ಬಾರ್ಡ್ರಿಂದ ಎಂಟ್ರಿ ಕೊಡ್ತಿದ್ವಿ ಕರ್ನಾಟಕಕ್ಕೆ, ಏನೋ ಒಂಥರ ಬೇರೆ ಫೀಲಿಂಗ್ ಆಗೋದು. ಆ ಬೋರ್ಡ್ ನೋಡಿ ನಮ್ಮವರಿದ್ದಾರೆ, ನಮ್ಮ ಭಾಷೆ, ನಮ್ಮ ನೆಲ ಅನ್ನೋ ಒಂದು ಭಾವನೆ ಬರುತ್ತೆ. ಅದು ಪ್ರತಿಯೊಬ್ಬರ ಮಕ್ಕಳಿಗೂ ಬರಲೇಬೇಕು, ಆ ಭಾವನೆ ಇರಲೇಬೇಕು. ಹಾಗೆ ಈ ಮಕ್ಕಳಲ್ಲಿ ಹಾಗೂ ಎಲ್ಲ ಸಾರ್ವಜನಿಕರಲ್ಲಿ ಈ ಭಾವನೆಗಳನ್ನು ತುಂಬಿ ಕನ್ನಡನ ಬೆಳಿಬೇಕು ಅಂದರೆ ಇಂಥ ಗೋಷ್ಠಿಗಳು ಆಗಬೇಕು. ದಸರಾಕ್ಕೊಂದೇ ಅಲ್ಲ, ಮತ್ತೆ ಮತ್ತೆ ಕವಿಗೋಷ್ಠಿಗಳು ಆಯೋಜನೆ ಆಗಬೇಕು. ಹಾಗೆ ನಮ್ಮಲ್ಲಿ ನಮ್ಮ ಕನ್ನಡ ಭಾಷಾಭಿಮಾನ ಬೆಳೆದು ಎಲ್ಲ ಒಂದು ಮಕ್ಕಳಲ್ಲಿ ಒಂದು ಹುರುಪು ತುಂಬಿ ಮುಂದೆ ನಮ್ಮ ಕವಿಗಳಾದ ಕುವೆಂಪುರವರು, ದ ರಾ ಬೇಂದ್ರೆಯವರು ಆಗಲಿ ಅಥವಾ ನಮ್ಮ ಮೊನ್ನೆ ಹಸ್ತಗತರಾದಂಥ ಡಾಕ್ಟರ್ ಎಸ್ ಎಲ್ ಭೈರಪ್ಪರವರು ಅಥವಾ ದಿನಕರ ಕೂಡ ಇದೆ, ಅವರಂಥ ಕವಿಗಳು ಕನ್ನಡದಲ್ಲಿ ನಮ್ಮ ಅನಂತಪುರದ ಮಕ್ಕಳೆಲ್ಲ ಅಂಥ ಕವಿಗಳು ಹುಟ್ಟುಕೊಳ್ಳಿ ಅಂತ ಅನ್ಕೊಂತ ನನಗೆ ಮಾತಾಡೋಕ್ಕೆ ಎರಡು ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. Thank you.
Anandapura ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಸಾಮಾಜಿಕ ಕಾರ್ಯಕರ್ತರಾದ ಗಜೇಂದ್ರ ಅವರು ಮಾತನಾಡಿ,
ಒಂದು ಕವಿಗೋಷ್ಠಿ ಮಾಡೋದಂದ್ರೆ ಒಂದು ಸಾಮಾನ್ಯದ ಕೆಲಸ ಅಲ್ಲ. ಇಂಥ ಸಣ್ಣ ಊರುಗಳಲ್ಲಿ ಒಂದು ಕವಿಗೋಷ್ಠಿ ನಡೆಸ್ತಾ ಇರೋದು ಎಲ್ಲರಿಗೂ ಒಂದು ನಮ್ಮ ಅನಂತಪುರಕ್ಕೆ ಒಂದು ಹೆಮ್ಮೆ ತರುವಂಥ ವಿಚಾರ. ಯಾಕಂದ್ರೆ ಇಂಥ ಪ್ರತಿಭೆಗಳನ್ನು ಗುರುತಿಸಿ ಇಲ್ಲಿ ಒಂದು ಕವಿಯನ್ನ ಕವನ ವಾಚನ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಿ. ಯಾಕಂದ್ರೆ ಇಲ್ಲೇ ನಮ್ಮೂರಿನಲ್ಲೇ ನೀವು ಒಂದು ಕವನ ವಾಚನ ಮಾಡಿ ಒಂದು ಹುಮ್ಮಸ್ಸು ಬಂದ್ರೆ ಮುಂದೆ ತಾಲೂಕು ಮಟ್ಟದಲ್ಲಿ ಹಾಗೂ ಜಿಲ್ಲಾ ಮಟ್ಟ ಇಲ್ಲ ರಾಜ್ಯ ಮಟ್ಟದಲ್ಲಿ ಹೋಗುವಂತ ಒಂದು ನಿಮ್ಗೆ ಹುಮ್ಮಸ್ಸು ಬರುತ್ತೆ. ಯಾಕಂದ್ರೆ ಏನೇ ಬಂದರೂ ಇಲ್ಲಿಂದ ನಮ್ಮೂರಿಂದಲೇ ಸ್ಟಾರ್ಟ್ ಆಗ್ಬೇಕಾಗತ್ತೆ. ಈಗ ಶಿವಮೊಗ್ಗ ಹೋಗ್ಬೇಕಂತಂದ್ರೆ ಇಲ್ಲಿಂದ ಒಂದು ಫೌಂಡೇಶನ್ ಬೇಕಾಗತ್ತೆ. ಅಂತ ಫೌಂಡೇಶನ್ ಅನ್ನ ನಮ್ಮ ಎಲ್ಲ ಮಿತ್ರರು, ಇಲ್ಲಿರುವಂತ ಪತ್ರಿಕಾ ಬಳಗದವರು ಹಾಗೂ ಚಂಪಕ ಸರ್ವಿಸು ಟ್ರಸ್ಟ್ನವರು ಎಲ್ಲ ಸೇರಿ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಅದ್ದೂರಿಯಾಗಿ ಚೆನ್ನಾಗಿ ನಡೀತಾ ಇದೆ. ಕಾರಣಾಂತರಗಳಿಂದ ಈ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಇವತ್ತು ವರ್ಗಾವಣೆಗೊಂಡಿದೆ. ಯಾಕಂದ್ರೆ ಅದು ಚಂಪಕ ಸರಸಿನಲ್ಲಿ ಆಗ್ಬೇಕಿತ್ತು, ಮಳೆಯ ಕಾರಣ ಇಲ್ಲಿ ಬಂದಿದೆ. ರವಿಯವ್ರ ಬಗ್ಗೆ ಒಂದು ಮಾತಾಡ್ಬೇಕಂತ ಹೇಳಿದ್ರೆ, ಇವತ್ತು ಒಂದು ಚಂಪಕ ಸರಸು ಅನ್ನೋಂಥ ಜಾಗ ಮಾಂತಿನ ಮಠ ಅಂತ ಏನಿದೆ, ಅದು ಇವತ್ತೊಂದು ಬೆಳಕಿಗೆ ಬರಕ್ಕೆ ಒಂದು ದೊಡ್ಡ ಕಾರಣಕರ್ತರಾಗಿದ್ದಾರೆ. ಯಾಕಂದ್ರೆ ಅಲ್ಲಿ ಮುಂಚೆ ಹೋಗ್ಬೇಕಾದ್ರೆ ಹೆದರ್ಕೊಳ್ಳೋಂಥ ಪರಿಸ್ಥಿತಿ. ಯಾಕಂತಂದ್ರೆ ಮಾಂತಿನ ಮಠ ಹೋಗ್ತಾರೆ ಅಂತ ಹೇಳಿದ್ರೆ ಸುಸೈಡ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಅಂತ ಪರಿಸ್ಥಿತಿ ಇದ್ದಂಥ ಕಾಲದಲ್ಲಿ ಇವರ ಒಂದು ಟ್ರಸ್ಟ್ ನಮ್ಮ ಮುಖಾಂತರ ಮಾಡಿ ಇವತ್ತು ತುಂಬಾ ಬೆಳಕಿಗೆ ಬಂದಿದೆ. ಬೆಳಕಿಗೆ ಬರಕ್ಕೆ ಕಾರಣವಾಗಿದ್ದು ಇವರ ಒಂದು ಬಳಗ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಷ್ಟೆಲ್ಲ ಪ್ರಯತ್ನ ಮಾಡಿ ಇವತ್ತು ಬೆಂಗಳೂರಿಂದ, ಮದ್ರಾಸಿಂದ, ಡೆಲ್ಲಿಯಿಂದ ಬಂದು ಚಂಪಕ ಸಾಮಾನ್ಯವಾಗಿ ನನಗೆ ಗೊತ್ತಿರೋ ಪ್ರಕಾರ ಇವತ್ತೊಂದು 500 ಜನ ವಿಸಿಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಒಬ್ಬನೇ ಒಬ್ಬ ಊರಿನವ್ರು ಬಟ್ಟೆ ತೊಳೆಯೋದು ಬಿಟ್ರೆ ಬಟ್ಟೆ ತೊಳೆಯೋಕೆ ಹೋಗ್ತಿರ್ಲಿಲ್ಲ ಅಂತ ಕಾಲದಲ್ಲಿ. ಯಾಕಂತ ಹೇಳಿದ್ರೆ ದೆವ್ವ ಇದೆ ಅನ್ನೋ ಹೊರಸ್ಬಿಟ್ಟಿದ್ರು. ಯಾಕಂದ್ರೆ ಸುಸೈಡ್ ಪಾಯಿಂಟ್ ಆಗಿತ್ತು ಅದು. ಯಾಕಂದ್ರೆ ಏನೋ ಒಂದು ಕ್ಲೀನ್ ಇರ್ಲಿಲ್ಲ, ಮತ್ತೊಂದು ಇರ್ಲಿಲ್ಲ, ಒಂದು ಏನೋ ಇರ್ಲಿಲ್ಲ. ಅಂತ ಜಾಗವನ್ನು ಇವತ್ತು ಸುಸಜ್ಜಿತವಾಗಿ ಒಂದು ನಮ್ಮೂರಿಗೆ, ನಮ್ಮ ನಾಡಿಗೆ ಕೊಡುಗೆ ಕೊಟ್ಟರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಅಂತ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲೂ ನಮ್ಮೂರಿನ ಇಂಥ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಊರಿಗೆ ಕೀರ್ತಿ ಇರಲಿ ಅಂತ ಹಾರೈಸ್ತೇನೆ. ಹಾಗೂ ಮಕ್ಕಳ ವಿಚಾರದಲ್ಲಿ VT ಸ್ವಾಮಿ ಹೇಳಿದ್ರು, ಈಗ ಮೊಬೈಲ್ ನೋಡಬಾರ್ದು, ಆ ಥರ ಅದರಲ್ಲಿ ಸುಮಾರಿದೆ. ಮಕ್ಕಳಲ್ಲೂ ಅಷ್ಟೇ, ಹಿರಿಯರು ಗುರುಗಳು ಬೈದಾಗ ದಯವಿಟ್ಟು ಯಾವುದೇ ತಂದೆ ತಾಯಿಗಳು ಮಕ್ಕಳಿಗೆ ದಯವಿಟ್ಟು ಸಪೋರ್ಟ್ ಮಾಡಬೇಡಿ. ಯಾಕಂದ್ರೆ ನೀವು ಮಕ್ಕಳು, ಒಂದು ಘಟನೆ ನಡೆದೋಗಿದೆ ಈಗ ಆಲ್ರೆಡಿ. ಯಾಕಂತ ಹೇಳಿದ್ರೆ ಮಕ್ಕಳಿಗೆ ಗುರುಗಳು ಬೈಯೋದು ನೀವು ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ರೆ, ಮಕ್ಕಳು ನಿಮಗೆ ಹರ್ಟ್ ಆಗ್ಲಿ ಅಂತ ಯಾರು ದಯವಿಟ್ಟು ಬೈಯೋದಿಲ್ಲ. ಯಾಕಂತ ಹೇಳಿದ್ರೆ ಮಕ್ಕಳು ಒಳ್ಳೇದಾಗಬೇಕಂತ ಹೇಳಿದ್ರೆ ಗುರುಗಳು ಬೈದು ತಿದ್ದಿ ಹೇಳಿದ್ರೆ ಮಾತ್ರ ಸಾಧ್ಯ ಇದೆ. ನಾವು ಮಕ್ಕಳಿಗೆ ಬೈದ್ರು ಅಂತೇಳಿ ನಾವು ದೊಡ್ಡವರಾದ್ರೆ ಹೋಗಿ ಶಾಲಾ ಶಿಕ್ಷಕರಲ್ಲಿ ಜೋರು ಮಾಡಿದ್ರೆ ದಯವಿಟ್ಟು ಯಾವುದೇ ಮಕ್ಕಳಿಗೆ ಅವ್ರು ಪಾಠ ಮಾಡೋಕೆ ಹೆದರ್ಬೇಕಂತ ಪರಿಸ್ಥಿತಿ ಇದೆ. ಕಾನೂನಲ್ಲಿ ಇದೆ ಹೌದು, ಹಾಗಂತೇಳಿ ಎಲ್ಲದನ್ನೂ ಕಾನೂನಲ್ಲಿ ತಗೊಂಡು ಹೋಗಕ್ಕಾಗಲ್ಲ. ಮಕ್ಕಳಿಗೆ ತಿದ್ದಿ ಬುದ್ಧಿ ಹೇಳಬೇಕಾದ್ರೆ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿಗಳಾಗತ್ತೆ. ಅವಾಗ ಹಿರಿಯರಾದವ್ರು ನಾವೇ ಸುಧಾರಿಸ್ಕೋಬೇಕಾಗತ್ತೆ. ನಮ್ಮ ಮಕ್ಳಿಗೆ ಯಾಕೆ ಜೋರು ಮಾಡಿದ್ರಿ, ನಮ್ಮ ಮಕ್ಳಿಗೆ ಯಾಕೆ ಹೊಡೆದ್ರಿ ಅಂತ ಹೇಳಿದ್ರೆ, ನಮ್ಮ ಮಕ್ಳು ಓದದೆ ಹೋದ್ರೆ ಶಿಕ್ಷಕರಿಗೆ ಏನೋ ತೊಂದರೆನೇ ಇಲ್ಲ ಇವತ್ತಿಗೂ. ಯಾಕಂದ್ರೆ ನಮ್ಮ ಮಕ್ಕಳು ಒಳ್ಳೇದಾಗಬೇಕಂದ್ರೆ ಅಲ್ಲಿ ಒಳ್ಳೆ ರೀತಿಯಲ್ಲಿ ಓದಿ ಮುಂದೆ ಬಂದ್ರೆ ಮಾತ್ರ ಕಾರಣ. ಹಾಗಾಗಿ ಯಾರು ದಯವಿಟ್ಟು ಶಾಲಾ ಶಿಕ್ಷಕರಿಗೆ ಹೋಗಿ ಜೋರು ಮಾಡುವಂತ ವಿಚಾರಗಳೆಲ್ಲ ಆಗಬಾರ್ದು. ಇಂಥ ಘಟನೆಗಳು ನಡೆದಿದೆ. ನಮ್ದು ಇದೇ KPS ಎದುರುಗಡೆ ಸುಮಾರು ಅಂಗಡಿಗಳಲ್ಲಿ ಶಾಲಾ ಮಕ್ಕಳಿಗೆ ಸಾಲ ಕೊಡುವಂತ ವ್ಯವಸ್ಥೆಗಳಾಗೋಗಿದೆ. ಬ್ಯಾಡ್ಲಿದ್ದ ವಿಚಾರಗಳಿಗೆ, ಬೇಕಾದ ವಿಚಾರ ಕೊಟ್ಟರೆ ನನಗೇನು ಬೇಜಾರಿರಲಿಲ್ಲ. ಅಂತ ವಿಚಾರಗಳು ನೀವೆಲ್ಲ ಮನದಲ್ಲಿ ಇಟ್ಕೊಂಡು ಮಕ್ಕಳನ್ನ ಬೆಳೆಸ್ಬೇಕು. ಯಾಕಂದ್ರೆ ನೀವು ಬೆಳೆಸೋ ರೀತಿ ಸರಿ ಇಲ್ಲ ಅಂದ್ರೆ ಮಕ್ಕಳನ್ನ ನಮ್ಮನ್ನ ಸಾಕಲ್ಲ, ನಾವು ಅವ್ರು ಸಾಕ್ಬೇಕಂತ ಪರಿಸ್ಥಿತಿ ಇಡ್ಬೇಕಾಗತ್ತೆ. ಒಳ್ಳೆ ದಾರಿ ಅದು ಕೆಟ್ಟ ದಾರಿ ಅದು ಹೇಳ್ಕೊಡೋಂಥ ಪರಿಸ್ಥಿತಿ ಬರಬೇಕು.
ಚಂಪಕ ಸರಸು ಮಹಂತಿನ ಮಠಕ್ಕೆ 400 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ವರ್ಷ ಪೂರ್ತಿ ಕಾರ್ಯಕ್ರಮ ಆಯೋಜಿಸಲು ಆಚಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಲ್ಲಿಮುಲ್ಲಾ ಚಾಲನೆ ನೀಡುವ ಕಾರ್ಯಕ್ರಮವನ್ನು ಸ್ಥಳೀಯ ಕಸಾಪ ಅಧ್ಯಕ್ಷ BD ರವಿಯವರಿಗೆ ಮಾಹಿತಿಯನ್ನು ನೀಡುವುದರ ಮೂಲಕ ಹಸ್ತಾಂತರಿಸಿ ಮಾತನಾಡಿದರು.
ಆನಂದಪುರದಲ್ಲಿ ಒಂದು ಉತ್ತಮವಾದ, ಒಂದು ಒಳ್ಳೆಯ ಅವಶ್ಯಕತೆ ಇರುವಂತಹ ಕಾರ್ಯಕ್ರಮ ನಡೀತಾ ಇದೆ. ಸಾಹಿತ್ಯಾಸಕ್ತರು ನಾವು ಎಲ್ಲಿ ಎಡವ್ತಾ ಇದ್ದೀವಿ, ಏನಾಗ್ತಾ ಇದೆ ಅಂತೇಳಿ ನಮಗೂ ಗೊತ್ತಿಲ್ಲ. ಯಾಕಂದ್ರೆ ಕೆಲವು ಸರಿ ಏನಾಗ್ತದೆ, ನಮ್ಮನೇಲೇ ನೆಂಟರು ಬಂದಿರ್ತಾರೆ. ನಾವು ಅಪರೂಪಕ್ಕೆ ಮನೆಗಿದ್ದಾಗ ಅವ್ರ ಹತ್ರ ಮಾತಾಡಿದ್ರೆ ನಾವು ಫೋನ್ ನೋಡ್ತಾ ಇರ್ತೀವಿ, ಅವ್ರು ಫೋನ್ ನೋಡ್ತಾ ಇರ್ತಾರೆ. ನಮ್ಮನೆ ನನ್ನ ಹೆಂಡತಿನೇ ಬಂದು ಬೈತಾಳೆ, ಅವ್ರು ಅಷ್ಟು ದೂರದಿಂದ ಬಂದ ನಮ್ಮನೆ ಮಾತಾಡೋಕ್ಕೆ, ನೀವು ಫೋನ್ ಇಟ್ಕೊಂಡು ಕೂತಿದ್ದೀರಿ ಅಂತ. ಇದು ಮಕ್ಕಳದೇ ತಪ್ಪು. ಒಂದು ಕಾಲದಲ್ಲಿ ನಾವೆಲ್ಲ ಓದ್ಬೇಕಾದ್ರೆ ಹೆಂಗಿತ್ತು ಅಂದ್ರೆ, ಆನಂದಪುರದಲ್ಲಿ ಕಾಮತ್ ಲೈಬ್ರರಿ ಇತ್ತು. ಆ ಲೈಬ್ರರಿಯಲ್ಲಿ ನಮ್ಗೆ ಈ ಬುಕ್ ಬೇಕು, ಆ ಬುಕ್ ಬೇಕು ಅಂತ ಕ್ಯೂ ನಿಂತಿದ್ವಿ. ಅದು ಮತ್ತೊಬ್ರು ಓದ್ ಬರೋ ತನಕ ನಮ್ಗೆ ಸಿಗ್ತಾ ಇರಲಿಲ್ಲ. ಅಂತ ಒಂದು ಸಾಹಿತ್ಯದ ಆಸಕ್ತಿ ಇತ್ತು. ಅನಂತಪುರದಲ್ಲಿ ಬುಕ್ ಖಾಲಿಯಾಗಿ ರಿಪ್ಪನ್ಪೇಟೆ ನಾಗೇಶ್ವರ ಲೈಬ್ರರಿಯಿಂದ ನಾವು ಬುಕ್ ತರ್ತಾ ಇದ್ವಿ. ಇವತ್ತು ಏನಾಗಿದೆ, ಮನೇಲಿ ಬುಕ್ ಇಟ್ಟರು ಓದಲ್ಲ. ಈ ಬೇರೆಯವ್ರ ಮನೆಯಲ್ಲ, ನಮ್ಮ ಮನೆಯಲ್ಲಿ ನನ್ನ ಮಕ್ಕಳು ಓದ್ತಾ ಇದ್ರು. ದಿನ ಪೇಪರ್ ಬರ್ತದೆ, ಅದನ್ನ ಒಂದು ಹಾಳೆನೂ ತಿರ್ಸಿ ನೋಡ್ತಾ ಇಲ್ಲ. ಯಾಕಂದ್ರೆ ಮನೇಲಿ ಮಕ್ಕಳು ಒಂದು ಹಂತಕ್ಕೆ ಬೆಳೆಯೋ ತನಕನೇ ಅದಕ್ಕೆ ತಾಯಿನೇ ದೇವರು, ತಾಯಿನೇ ಗುರು, ತಾಯಿನೇ ಎಲ್ಲದು. ಆದ್ರೆ ಏನಾಗ್ತದೆ, ಸಂಜೆ ಆದ ತಕ್ಷಣ ತಾಯಂದಿರು ಟಿವಿ ಹಾಕೊಂಡು ಕೊಡ್ತಾರೆ, ಗಂಡಸರು ದುಡಿಯಕ್ಕೆ ಹೋಗ್ತಾರೆ. ನಾವು 10 ಗಂಟೆ ಮನೆ ಸೇರೋದು. ಅವ್ರು ಟಿವಿ ಹಾಕಿ ಆ ಎಲ್ಲ ಧಾರಾವಾಹಿ ಮುಗಿದ್ಮೇಲೆ ಅವ್ರು ಊಟ ಮಾಡಿ ಮಲಗ್ತಾರೆ. ಇನ್ನು ಶಿಕ್ಷಣ ಯಾರಿಗೆ ಬೇಕು ಮಕ್ಕಳಲ್ಲಿ? ಆಮೇಲೆ ನಿಮ್ಗೆ ಎಷ್ಟೇ ಕಾರ್ಯಕ್ರಮ ಇರ್ಬೋದು, ಎಷ್ಟೇ ಬ್ಯುಸಿ ಇರ್ಬೋದು, ಆದರೆ ಅಟ್ಲೀಸ್ಟ್ ಇಂಥ ಕಾರ್ಯಕ್ರಮದಲ್ಲಾದ್ರು ಮಕ್ಕಳಿಗೆ ಕರ್ಕೊಂಬಂದ್ರೆ ಆ ಮಕ್ಕಳಿಗೆ ಒಂದು ಅದ್ರ ಬಗ್ಗೆ ಆಸಕ್ತಿನಾದ್ರು ಮೂಡ್ತದೆ. ಇನ್ನು ಮುಂದೆ ಸಹ ಅವರಿಂದ ಒಳ್ಳೊಳ್ಳೆಯ ಕಾರ್ಯಕ್ರಮ ಬರಲಿ, ಅದಕ್ಕೆ ಕಾರ್ಯಕ್ರಮಕ್ಕೆ ನಾವು ಪ್ರೋತ್ಸಾಹ ಕೊಡೋಣ. ಬಂಧುಗಳೇ, ಮಾಂತಿನ ಮಠ ಅಂದ್ರೆ ಯಾವತ್ತೂ ನಾವು ಹೋಗ್ತಿರ್ಲಿಲ್ಲ. ನಾವು ಚಿಕ್ಕವನ್ನ ಮಾಂತಿನ ಮಠ ಅಂದ್ರೆ ನಮ್ಮನ್ನು ಹೆದರ್ಸಿಟ್ಬಿಟ್ಟಿದ್ರು. ನಾನು ನೋಡಿದ್ದು BD Ravi ಕಾರ್ಯಕ್ರಮ ಮಾಡಿದ್ಮೇಲೆ. ಯಾಕಂದ್ರೆ ಹೋಗ್ತೀವಂದ್ರಲ್ಲ ನಮ್ಮಮ್ಮ ಹೆದರ್ಸೋರು, ಅಲ್ಲಿ ಎಲ್ಲ ಸೂಸೂಡಾರು ದೆವ್ವ ಇಟ್ಕೊಳ್ತದೆ ಅಂತೇಳಿ. ನಿನ್ನೆ ಕೆಳದಿ ಶಿವಪ್ಪನಾಯಕ ಯೂನಿವರ್ಸಿಟಿಗೆ ಬಂದರು. ಅದ್ರ ಬರ್ಬೇಕಾದ್ರೆ ನನ್ನ ಮಗ ಹೇಳ್ದ, ನನ್ನ ಮಗ ನಾನು ಹೋಗ್ತಿದ್ದೀನಿ ಅಂತೇಳಿ. ನಮ್ಮನೆ ಹೇಳ್ದು, ಹೇಳ್ಬೇಡ, ಹೋಗ್ಬೇಡ ಮಗನೇ, ಅಲ್ಲೆಲ್ಲ ಪೂರ್ತಿ ಸತ್ತಿರೋರೆ ಮತ್ತೆ ದೆವ್ವ ಕಾಡ್ತಾರೆ ಅಂತೇಳಿ. ಆ ರೀತಿ ಇದ್ದಂಥದ್ದನ್ನ ಈ BD Ravi ಅವರು, ನಮ್ಮ ರಮಾನಂದ ಸಾಗರ್ ಅವರು, ಗುರು ಅವರು ಎಲ್ಲ ಸೇರಿ ಒಂದು ಒಳ್ಳೆಯ ಪ್ರವಾಸಿ ತಾಣವಾಗಿ ಇವತ್ತು ಕಾರ್ನಲ್ಲೆಲ್ಲ ಹೋಗೋರು ಕೇಳ್ತಾರೆ, ಮಾಂತಿನ ಮಠ ಎಲ್ಲಿದೆ ಅಂತೇಳಿ. ಅದಕ್ಕೆ ಶ್ರೇಯಸ್ಸು ಅನಂತಪುರದ ಎಲ್ಲ ಯುವ ಮಿತ್ರರಿಗೆ ಸೇರಲಿ, ಆ ಮಾಂತಿನ ಮಠ ಇನ್ನೂ ಬೆಳಕು ಬರಲಿ, ಬೆಳಕಿಗೆ ಬರಲಿ ಅಂತ ಹೇಳ್ತಾ, ನಮ್ಮನ್ನು ಸಹ ಇಂಥ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮಾಡಿ ನಮ್ಮನ್ನು ಕರೆದು, ನಮ್ಮನ್ನು ಗುರುತಿಸಿ ನಮ್ಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಾಮಾಜಿಕ ಕಾರ್ಯಕರ್ತರಾದ ರಮಾನಂದ್ ಸಾಗರ್ ಮಾತನಾಡಿ,
ಮೊದಲನೇದಾಗಿ ನಿಮ್ಮೆಲ್ಲರ ಪರವಾಗಿ, ಊರಿನ ಸಮಸ್ತ ಜನತೆಯ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಆನಂದಪುರ ಇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಇವತ್ತಿನ ದಿನಗಳಲ್ಲಿ ಈಗಾಗಲೇ ಜಿ ಜಿ ಸ್ವಾಮಿ ಅವರು ಹೇಳಿದ್ರು, ಎಲ್ಲ ಮಕ್ಕಳು ಕೂಡ, ಮಕ್ಕಳು ಸೇರಿ ದೊಡ್ಡವರು, ಆದಷ್ಟು ನಾವು ಎಲ್ಲ ಈ ಟೆಕ್ನಾಲಜಿ ಅನ್ಕೊಂಡು ಮೊಬೈಲು, ಪುಸ್ತಕವನ್ನು ಓದೋದನ್ನು ಬಿಟ್ಬಿಟ್ಟಿದ್ವಿ. ಆದಷ್ಟು ನಾವು ಈ ಪುಸ್ತಕದ ಬಗ್ಗೆ ಗಮನವನ್ನು ಕೊಟ್ಟು ಮಕ್ಕಳಿಗೆ ನಮ್ಮ ಸಾಹಿತ್ಯದ ಬಗ್ಗೆ ಅರಿವನ್ನು ಮೂಡಿಸಬೇಕು. ಅತ್ಯಂತ ಇತಿಹಾಸ ಮತ್ತು ಪರಂಪರೆ ಉಳ್ಳಂತ ನಮ್ಮ ಈ ಕನ್ನಡ ನಾಡಲ್ಲಿ ಸಾಹಿತ್ಯದ ಬಗ್ಗೆ ಒಂದು ಇತಿಹಾಸನೇ ಇದೆ. ಈ ಸಾಹಿತ್ಯ, ಕಾವ್ಯ ಮತ್ತೆ ಇಂಥ ಕವಿಗೋಷ್ಠಿಗಳನ್ನು ಹೆಚ್ಚು ಹೆಚ್ಚು ಮಾಡೋದ್ರ ಮೂಲಕ ಮಕ್ಕಳಲ್ಲಿ ನಾವು ಕೂಡ ಆಸಕ್ತಿಯನ್ನು ತಗೊಂಡು ಪುಸ್ತಕವನ್ನು ಓದೋದ್ರಲ್ಲೂ ಹೆಚ್ಚಿನ ಆಸಕ್ತಿಯನ್ನು ತೋರಿಸಿ, ಇಂಥ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಒಂದು ಬೆಂಬಲವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ನಮ್ಮೂರಿನ ಮಕ್ಕಳನ್ನ ಇಂಥ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಾಗಿ ತೊಡಗಿಸಿ ಇಂಥ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡೋಣ ಅಂತ ಹೇಳ್ತಾ, ನನಗೆ ಒಂದು ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
ದಸರಾ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ಹಿರಿಯ ಪತ್ರಕರ್ತ ಜಗನ್ನಾಥ್ ಆರ್ ಹಾಗೂ ಮಕ್ಕಳ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ರಚನಾ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿ.ಡಿ. ರವಿಕುಮಾರ್ ವಹಿಸಿಕೊಂಡರು. ಸಾಧನೆಯ ಹಾದಿಯ ಸಾಧಕರಲ್ಲಿ ನಾಗರಾಜ್ ಎಂ ರವರನ್ನು ಗೌರವಿಸಿ, ಸನ್ಮಾನಿಸಿ ಅಭಿನಂದಿಸಲಾಯಿತು. ವೇದಿಕೆಯಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆಯ ಅಧ್ಯಕ್ಷ ಗಣಪತಿ ಯಡಿಹಳ್ಳಿ, ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ನ ಪ್ರಮುಖರಾದ ವೆಂಕಟೇಶ್ ಚಂದಳ್ಳಿ, ಸತೀಶ್, ಅಮಿತ್ ಆರ್ ಹಾಗೂ ಇನ್ನಿತರ ಪ್ರಮುಖರು ಉಪಸ್ಥಿತರಿದ್ದರು.